ನಾವು ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕೇ ಹೊರತು ನಾವು ಅದನ್ನ ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆರೋಗ್ಯ ಅನ್ನೋದು ತುಂಬಾನೇ ಸೆನ್ಸಿಟಿವ್ ಆಗಿರುತ್ತೆ. ನಾವು ಎಷ್ಟೇ ಜಾಗೃತ ವಹಿಸಿದ್ರು, ಎಷ್ಟೇ ನಾವು ಮುನ್ನೆಚ್ಚರಿಕೆಯಿಂದ ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗೆ ನೀವು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಬ್ಯಾಕ್ಟೀರಿಯಾಗಳಿಂದ ಮತ್ತು ಎಲ್ಲರಿಂದ ನೀವು ದೂರ ಇರಬೇಕು ಅಂತಂದ್ರೆ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದಷ್ಟು ರೆಮಿಡಿಯನ್ನ ಮಾಡ್ಕೊಳ್ಬಹುದು. ಸೊ ಅಂತಹದೇ ಒಂದು ಒಳ್ಳೆಯ ರೆಮಿಡಿಯನ್ನ ನಾನಿವತ್ತು ತಂದಿದ್ದೀನಿ. ಇದು ಏನಪ್ಪಾ ಅಂತಂದ್ರೆ ಮನೆಯಲ್ಲೇ ಒಂದು ಗ್ರೀನ್ ಟೀಯನ್ನ ಮಾಡ್ಕೊಳ್ಳೋದು. ಸೊ ಗ್ರೀನ್ ಟೀ ಅಂತಂದ್ರೆ ನಾರ್ಮಲ್ ಆಗಿ ಇತ್ತೀಚೆಗೆ ಎಲ್ಲರೂ ಕನ್ಸ್ಯೂಮ್ ಮಾಡ್ತಾರೆ, ಎಲ್ಲರೂ ಕುಡಿತಾರೆ ಅಂತಾನೆ ಹೇಳ್ಬಹುದು. ಸೊ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ನಾನು ಹೋಮ್ ಮೇಡ್ ಗ್ರೀನ್ ಟೀಯನ್ನ ಹೇಳ್ಕೊಡ್ತೀನಿ. ಸೊ ಇದನ್ನ ನೀವು ಸತತವಾಗಿ ಹದಿನೈದು ದಿನ ಯೂಸ್ ಮಾಡೋದ್ರಿಂದ ಬಾಡಿಯಲ್ಲಿರುವಂತಹ ಕೆಟ್ಟ ವಿಷಯಗಳೆಲ್ಲವೂ ಫ್ಲಶ್ ಔಟ್ ಆಗೋಗುತ್ತೆ. ಸೊ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ, ನಿಮಗೆ ಹೆಲ್ತ್ ಇಶ್ಯೂಸ್ ಏನೇ ಇದ್ರೂ ಕೂಡ ಫಿಫ್ಟೀನ್ ಡೇಸಲ್ಲಿ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಹೋಮ್ ಮೇಡ್ ಗ್ರೀನ್ ಟೀ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಹೋಮ್ ಮೇಡ್ ಗ್ರೀನ್ ಟೀ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಚಕ್ಕೆ, ಜೀರಿಗೆ, ಓಮಿನಕಾಳು, ಶುಂಠಿ, ಏಲಕ್ಕಿ, ಮೆಂತೆ. ನೋಡಿದ್ರಲ್ಲ ವೀಕ್ಷಕರೇ, ಹೋಮ್ ಮೇಡ್ ಗ್ರೀನ್ ಟೀ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ನಾವು ಟೈಮ್ ವೇಸ್ಟ್ ಮಾಡದೆ ಪಟ ಪಟ ಅಂತ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರ್ ಹಾಕಾದ್ಮೇಲೆ ಇದಕ್ಕೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅನ್ನ ಆಡ್ ಮಾಡ್ತಾ ಹೋಗೋಣ. ಸೊ ನೀರ್ ಬಿಸಿ ಆಗ್ಲಿ. ಸೊ ಮೊದಲನೇದಾಗಿ ನಾನು ಚಕ್ಕೆಯನ್ನ ಆಡ್ ಮಾಡ್ತಾ ಇದ್ದೀನಿ. ಸೊ ಚಕ್ಕೆ ಆದ್ಮೇಲೆ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಹಾಕಾದ್ಮೇಲೆ ಈಗ ಓಮಿನ ಕಾಳನ್ನ ಹಾಕೊಳ್ಳೋಣ. ಮೆಂತೆ ಮೆಂತೆ ಕಾಳು ಸ್ವಲ್ಪ ಹಾಕೋಣ, because ಕಹಿ ಇರೋದ್ರಿಂದ ಸ್ವಲ್ಪ ಆಡ್ ಮಾಡ್ಕೊಳ್ಳೋಣ. ಈಗ ಏಲಕ್ಕಿ ಆಡ್ ಮಾಡ್ಕೊಳ್ಳೋಣ. ಏಲಕ್ಕಿನ ಸಿಪ್ಪೆ ಬಿಡಿಸಿ ನಾವು ಒಳಗಿರುವಂತಹ ಕಾಳು ಮಾತ್ರ ಹಾಕೊಳ್ಳೋಣ. ಫೈನಲ್ ಆಗಿ ಶುಂಠಿ. ಸೊ ನಾವು ಇದ್ರಲ್ಲಿ ನಾನು ಇಲ್ಲಿ ಯೂಸ್ ಮಾಡಿರುವಂಥ ಅಷ್ಟೂ ಇಂಗ್ರೀಡಿಯೆಂಟ್ಸ್ ಅಲ್ಲೂ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದಾವೆ. ಎಲ್ಲವೂ ಮೆಡಿಸಿನಲ್ ಪ್ರಾಪರ್ಟೀಸ್ ಅನ್ನ ಹೊಂದಿರುವಂಥದ್ದೇ. ಎಲ್ಲರಿಗೂ ಗೊತ್ತಿರೋ ಹಾಗೆ ಶುಂಠಿಯಲ್ಲಿ ಡೈಜೆಷನ್ ಪವರ್ ಇದೆ, ಮತ್ತೆ ಇದು ಇಮ್ಯುನಿಟಿಯನ್ನು ಕೂಡ ಬೂಸ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಚಕ್ಕೆ ಕೂಡ ಅಷ್ಟೇನೆ, ನಮ್ಮ ಹೆಲ್ತ್ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳಿದೆಲ್ಲವೂ. ಸೊ ಇದೆಲ್ಲವನ್ನ ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಆ್ಯಂಡ್ ನಾನು ಈ ರೀತಿ ನಾನು ಡೈರೆಕ್ಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಇದನ್ನೆಲ್ಲ ಹಾಕಿ ಒಂದು ಪೌಡರನ್ನು ಕೂಡ ಮಾಡಿಕೊಂಡು ಶುಂಠಿಯನ್ನು ಹಾಗೆ ನೀವು ಆ್ಯಡ್ ಮಾಡಿಕೊಂಡು ನೀವು ಅದನ್ನು ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು. ನಾನು ಫ್ರೆಶ್ ಆಗಿರಲಿ ಆಗ್ತಾನೆ ಟೀ ಮಾಡ್ಕೊಂಡು ಕುಡಿಬಹುದು ಅಂತ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ರೆ ಡಬಲ್ ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲವೂ ಕುದೀತಾ ಇದೆ. ಈಗ ಇದು ಕಂಪ್ಲೀಟ್ ಆಗಿ ಕುದ್ಮೇಲೆ ಆ ಕಲರ್ ಚೇಂಜ್ ಆಗುತ್ತೆ ಆ್ಯಂಡ್ ನೀರಿನ ಕ ಲೆವೆಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅದಾದ್ಮೇಲೆ ನಾವೊಂದು ಗ್ಲಾಸಿಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವಂತಹ ಮಸಾಲೆ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಹೋಮ್ ಮೇಡ್ ಗ್ರೀನ್ ಟೀಯನ್ನ ಮಾಡ್ಕೊಳ್ಬಹುದು ಅಂತ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬಾನೇ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಡೈಜೆಷನ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಜ್ವರ, ಕೆಮ್ಮು, ನೆಗಡಿ ಏನೇ ಇದ್ರೂ ಕೂಡ ನೀವು ಸಿಂಪಲ್ ಆಗಿ ಈ ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ, ಅಂಡ್ ಇದನ್ನ ಯಾವ ರೀತಿ ಸೇವಿಸಬೇಕು ಅಂತಂದ್ರೆ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರನ್ನ ನೀವು ಸೇವಿಸಬೇಕಾಗುತ್ತೆ. ಸೊ ಇದನ್ನ ಸೇವಿಸೋದ್ರಿಂದ ಇಷ್ಟೆಲ್ಲ ಕೌಂಟ್ಲೆಸ್ ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ಇದಾಗುತ್ತೆ ಅದಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೌಂಟ್ಲೆಸ್ ಬೆನಿಫಿಟ್ಸ್ ಈ ಒಂದು ನೀರಿಂದ, ಅಂದ್ರೆ ಈ ಒಂದು ಡ್ರಿಂಕ್ ಇಂದ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾಫಿ ಟೀಯನ್ನ ಬಿಟ್ಟು ಈ ಡ್ರಿಂಕ್ ಅನ್ನ ನೀವು ಫಿಫ್ಟೀನ್ ಡೇಸ್ ಕಂಪ್ಲೀಟ್ ಆಗಿ ನೀವು ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿಯ ನಿಮಗೆ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.